ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಕಳೆದ 30 ವರ್ಷಗಳಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ಹಲವಾರು ದಲಿತ ಪರ, ಜನಪರ ಸಂಘಟನೆಗಳು ಹೋರಾಟಗಳ ಜೊತೆಗೆ ನ್ಯಾಯಾಲಯದ ಮೂಲಕ ಹೋರಾಟಕ್ಕೆ ಇಳಿದ ಪರಿಣಾಮವಾಗಿ ಸರ್ವೋಚ್ಚ ನ್ಯಾಯಾಲಯವು 3 ದಶಕಗಳ ಸುದೀರ್ಘ ಹೋರಾಟಕ್ಕೆ ತೆರೆಯನ್ನ ಎಳೆದು ಜನಸಂಖ್ಯಾವಾರು ರಾಜ್ಯದಲ್ಲಿ ಒಳ ಮೀಸಲಾತಿಯು ಪರಿಶಿಷ್ಟ ಜಾತಿ ಪಂಗಡದವರಿಗೆ ನ್ಯಾಯಯುತವಾಗಿ ಹಂಚಿಕೆ ಆಗಬೇಕು, ಈ ವರ್ಗೀಕರಣದ ಅಧಿಕಾರವು ಆಯಾ ರಾಜ್ಯ ಸರ್ಕಾರಗಳಿಗೆ ಇರುತ್ತೆ ಅಂತ ತೀರ್ಪಿನಲ್ಲಿ ಉಲ್ಲೇಖಿಸಲಾಗಿದ್ದು, ಅದರಂತೆ ಸರ್ಕಾರ ಪರಿಶಿಷ್ಟ ಜಾತಿಗಳ ಸಮಗ್ರ ಪ್ರಗತಿಯ ಅಭ್ಯುದಯಕ್ಕೆ ಮತ್ತು ಏಳಿಗೆಗೆ ದಲಿತ ಸಮುದಾಯದ ಪರ ನಿಲ್ಲುವ ಜೊತೆಗೆ ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪನ್ನ ಗಣನೆಗೆ ತೆಗೆದುಕೊಂಡು ಈ ಕೂಡಲೇ ತೀರ್ಪು ಅನುಷ್ಠಾನಗೊಳಿಸಬೇಕು ಅಂತ ಗುಬ್ಬಿ ಪಟ್ಟಣದ ಜಗಜೀವನ್ ರಾಮ್ ಸಮುದಾಯ ಭವನದಿಂದ ತಾಲೂಕು ಕಚೇರಿಯವರೆಗೆ ಆಗಮಿಸಿದ ದಲಿತ ಸಂಘವು ಸಮಿತಿಯ ಹೋರಾಟಗಾರರು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ನಿಟ್ಟೂರು ರಂಗಸ್ವಾಮಿಯವರು, ನ್ಯಾಯಾಲಯದ ತೀರ್ಪಿನಂತೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಒಳ ಮೀಸಲಾತಿಗೆ ಮನ್ನಣೆಯನ್ನ ನೀಡಬೇಕು, ಇದರಿಂದ ಸಾಕಷ್ಟು ಅನುಕೂಲವಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಹಲವು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದು, ಇದಕ್ಕೆ ಸರ್ಕಾರವು ಮನ್ನಣೆಯನ್ನ ನೀಡಬೇಕು ಅಂತ ಆಗ್ರಹ ಪಡಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಗನ್ನಾಥ್ ಅವರು ಕೂಡ ಮಾತನಾಡಿದರು. ಒಳ ಮೀಸಲಾತಿಯನ್ನ ನೀಡೋದ್ರಿಂದ ಉದ್ಯೋಗ, ಶಿಕ್ಷಣ ಸೇರಿದಂತೆ ಹಲವು ರೀತಿಯಲ್ಲಿ ಅನುಕೂಲವನ್ನು ಪಡೆಯಲು ಹಾಗೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯಾಗಲು ಸಹಾಯವಾಗುತ್ತೆ. ಕಾಂಗ್ರೆಸ್ ಸರ್ಕಾರವು ಹಿಂದುಳಿದ ಪರವಾಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೆ ಅನುಕೂಲ ಮಾಡ್ತಾರೆ ಎನ್ನುವಂಥ ನಂಬಿಕೆ ನಮ್ಮ ಇಡೀ ಸಮುದಾಯದ ಮೇಲಿದೆ ಅಂತ ಹೇಳಿದರು. ಇನ್ನು ತಾಲೂಕು ಅಧ್ಯಕ್ಷ ಕಡಬ ಶಂಕರ್ ಅವರು ಕೂಡ ಮಾತನಾಡಿದರು. ತಾಲೂಕಿನ ಎಲ್ಲ ಸಮುದಾಯದವರು ಒಟ್ಟುಗೂಡಿ ಮೆರವಣಿಗೆಯ ಮೂಲಕ ಆಗಮಿಸಿ ಮನವಿಯನ್ನು ನೀಡಿದ್ದು, ಇದನ್ನು ಸರ್ಕಾರ ಮನ್ನಿಸಬೇಕು ಅಂತ ಮನವಿ ಮಾಡಿದರು. ಹೋರಾಟದಲ್ಲಿ ಮುಖಂಡರಾದ ನಟರಾಜ ಕುಂದರನಹಳ್ಳಿ, ರಮೇಶ್, ರವೀಶ್, ಮಹೇಶ್, ಸೋಮಶೇಖರ್, ಯೋಗೇಶ್, ರಂಗಸ್ವಾಮಿ, ಅಜಯ್, ಮಲ್ಲಿಕಾರ್ಜುನಯ್ಯ, ಈಶ್ವರಯ್ಯ, ರವಿಕುಮಾರ್, ಕಲ್ಲಪ್ಪ, ನಾಗರಾಜು, ನಾಗಭೂಷಣ್, ಮಹೇಶ್ ಸೇರಿದಂತೆ ನೂರಾರು ದಲಿತ ಸಂಘಟನೆಯ ಮುಖಂಡರುಗಳು ಭಾಗಿಯಾಗಿದ್ದರು. ವರದಿ ಹರ್ಷನ್ ಮಡೇನಹಳ್ಳಿ.
ಜಿಂದಾಬಾದ್, ಜಿಂದಾಬಾದ್! ಅದು ಅದು.
ಅಂಬೇಡ್ಕರ್ ಮಹಾರಾಜ್ ಕೆ! ಅಂಬೇಡ್ಕರ್ ಮಹಾರಾಜ್ ಕೆ! ದಯಮಾಡಿ ದಲಿತರು ಇಲ್ಲಿ ಒಂದು ಮೆಮೊರಿ ಕೊಡ್ತಾರೆ ತಹಸೀಲ್ದಾರ್ ಅವರಿಗೆ, ಅದನ್ನು ಗಮನಿಸಿ.
ಮಾದಿಗ ಜನಾಂಗ, ಮಾದಿಗ ಜನಾಂಗ ಏನಕ್ಕೆ ತಿರಸ್ಕಾರಕ್ಕೆ ಒಳಗಾದರು, ಅವಮಾನಕ್ಕೆ ಒಳಗಾದರು ಅಂದ್ರೆ, ಈ ಸಮಾಜದ ಕೊಳೆಯನ್ನ ತೊಳೆಯೋದಕ್ಕೆ, ಈ ಸಮಾಜದ ಕುಲವಾಡಿ ಕೆಲಸ ಮಾಡೋದಕ್ಕೆ, ಈ ಸಮಾಜದ ನೀರ್ಗಂಟಿ ಕೆಲಸ ಮಾಡೋದಕ್ಕೆ ಶ್ರದ್ಧೆ ವಹಿಸಿ ನಿಂತಂತ ಜನಾಂಗ ಅಂದ್ರೆ ಮಾದಿಗ ಜನಾಂಗ. ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ ಜನಾಂಗ ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಶ್ರದ್ಧೆ ವಹಿಸ್ಕೊಂಡಂತ ಜನಾಂಗ. ಅಂತ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇರೋದನ್ನ ಕಂಡು, ಅಂತ ಜನಾಂಗಕ್ಕೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಉದ್ಯೋಗದಲ್ಲಿ ಆಗ್ತಕ್ಕಂಥ ಅನ್ಯಾಯನ ಪರಿಗಣಿಸಿ ನಮ್ಮ ಹಿರಿಯರು, ಚಿಂತಕರು, ಹೋರಾಟಗಾರರು ಸದಾಶಿವ ಆಯೋಗನ ಒಂದು ಜಾರಿ ಮಾಡಬೇಕು, ಶೋಷಣೆಗೆ ಒಳಗಾದಂತಹ ಈ ಜನಾಂಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೋರಾಟನ 30 ವರ್ಷಗಳಿಂದ ಮಾಡ್ಕೊಂಡ್ ಬಂದಿದೆ. 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದೆ. ಕಲಬುರಗಿಯಿಂದ ಜಾಥಾ ಮಾಡಿದ್ದೀವಿ, ಕೂಡಲ ಸಂಗಮದಿಂದ ಜಾಥಾ ಮಾಡಿದ್ದೀವಿ, ತುಮಕೂರಿನಿಂದ ವಿಧಾನಸೌಧದವರೆಗೂ ಜಾಥಾ ಮಾಡಿದ್ದೀವಿ. ಆದರೆ 30 ವರ್ಷಗಳ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಗಳು ಅದಕ್ಕೆ ಮಾನ್ಯತೆ ಕೊಡಬೇಕು, ಶೋಷಣೆಗೊಳಗಾದಂತಹ ಜನಾಂಗಕ್ಕೆ ನ್ಯಾಯ ತೀರ್ಪು ಕೊಡಬೇಕು. ಇದೇ ರೀತಿ ಆಂಧ್ರದಲ್ಲಿ ಹೋರಾಟ ಮಾಡಿದ್ದು, ಬಿಹಾರಲ್ಲಿ ಹೋರಾಟ ನಡೀತು, ಹರಿಯಾಣದಲ್ಲಿ ಹೋರಾಟ ನಡೀತು, ತಮಿಳುನಾಡಲ್ಲಿ ಹೋರಾಟ ನಡೀತು. ಆದರೆ ರಾಜ್ಯ ಸರ್ಕಾರಗಳು ಪಾಸ್ ಮಾಡಿದಂತ ಮೀಸಲಾತಿನ ಕೇಂದ್ರ ಸರ್ಕಾರ ವಜಾ ಮಾಡಿತು. ಸದಾಶಿವ ಆಯೋಗ ಜಾರಿ ಮಾಡಬೇಕು ಅಂತ ನಾವು ಮಾಡತಕ್ಕಂಥ ಹೋರಾಟನ ಸಿದ್ದರಾಮಯ್ಯನವರ ಸರ್ಕಾರ, ಸಿದ್ದರಾಮಯ್ಯನವರ ಬೆಂಬಲದಿಂದ, ಸಿದ್ದರಾಮಯ್ಯನವರ ಪಕ್ಷದ ಬೆಂಬಲದಿಂದ ಇವತ್ತು ಸದಾಶಿವ ಆಯೋಗ ಜಾರಿಯಾಗಿದೆ ಅಂತ ತಪ್ಪಾಗಲಾರದು. ಅಂತ ಸಿದ್ದರಾಮಯ್ಯನವರಿಗೆ ಇವತ್ತು ತೊಂದರೆಯಾಗಿದೆ. ಅದಕ್ಕೆ ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ವೇಳೆ 15% ಮೀಸಲಾತಿನಲ್ಲಿ 6% ಎಡಗೈ ಜನಾಂಗಕ್ಕೆ, 5.5% ಚಲವಾದಿ ಸಮಾಜಕ್ಕೆ, 3% ಕೊಲಂಬ ಸಮಾಜಕ್ಕೆ. ಕೊಲಂಬ ಅಂದ್ರೆ ನಿಮಗೆ ಗೊತ್ತಿರಬೇಕು, ಕೊರ್ಮ, ಕೊರ್ಚ, ವಡ್ಡ, ಲಂಬಾಣಿ ಅಂತ. ಇನ್ನೊಂದು ಪರ್ಸೆಂಟ್ ಅತಿ ಸಣ್ಣ ಮೀಸಲಾತಿ ಹೊಂದಿರತಕ್ಕಂಥ ಜನಾಂಗ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಿದೆ. ಏನಂತ, ರಾಜ್ಯ ಸರ್ಕಾರಗಳು ವರದಿನ ಜಾರಿ ಮಾಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು, ಆ ಕೇಂದ್ರ ಸರ್ಕಾರಕ್ಕೆ ಹಕ್ಕಿಲ್ಲ ಅಂತ ಒಂದು ಆದೇಶ.